ಪ್ಯಾರಾಬಿನ್ ಇಲ್ಲ ಸಲ್ಫೇಟ್ ಇಲ್ಲ ಸಿಲಿಕಾನ್ ಇಲ್ಲ ಯಾವುದು ಅನಿಮಲ್ ಫ್ಯಾಟ್ ನ ಮಾಡಿಲ್ಲ ಈ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಏನ್ ಮಾಡ್ಬಿಡ್ತವೆ ಚೆನ್ನಾಗಿ ಕಾಣ್ಬೇಕು ಅನ್ನೋ ಅವರ ವೀಕ್ನೆಸ್ ಬಂಡವಾಳ ಆಗಿ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ ನೀವು ಮಾರ್ಕೆಟ್ ಅಲ್ಲಿ ಬ್ರೈಟ್ನಿಂಗ್ ಕ್ರೀಮ್ ನೋಡಬಹುದು ಇದ್ರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಇರೋ ಬ್ರೈಟ್ನಿಂಗ್ ಕ್ರೀಮ್ ಇದನ್ನೆಲ್ಲ ನಾವು ಮಾಡಿದಾಗ ಒಂದು ಮಾರ್ಕೆಟ್ ಅನಾಲಿಸಿಸ್ ಮಾಡೋರ ಹತ್ರ ಸ್ಟ್ರಾಟರ್ಜಿ ಮಾಡೋರ ಹತ್ರ ಪ್ರೈಸ್ ಕೇಳಿದ್ವಿ ನಾವು ಒನ್ ತ್ರಿಬಲ್ ನೈನ್ ಇಂದ ಟು ತ್ರಿಬಲ್ ನೈನ್ ಇಡಿ ಅಂತ ರೈಟ್ ಓಕೆ ಅಷ್ಟೊಂದು ಏನಕ್ಕೆ ಇಲ್ಲ ಇದು ಎಮೋಷ್ನಲ್ ಪ್ರಾಡಕ್ಟ್ ಜನ ಚೆನ್ನಾಗಿ ಕಾಣಬೇಕು ಅಂದ್ರೆ ಎಷ್ಟು ಬೇಕಾದ್ರು ಇನ್ವೆಸ್ಟ್ ಮಾಡ್ತಾರೆ ಅಂತ ಕರೋ ನಂಗೆ ಆ ಥರ ಇಲ್ಲ ಯಾಕೆಂದ್ರೆ ಸತ್ಯ ಗೊತ್ತಾದ ಮೇಲೆ ಕೇರಾಮೃತದ ಮೇಲೆ ಅವರಿಗೆ ಆಸೆ ಹೋಗ್ಬಾರ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ ನಾನು ಯಾವಾಗ ವರ್ಜಿನ್ ಕೊಕೊನಟ್ ಆಯಿಲ್ ಹೇಳಕ್ ಸ್ಟಾರ್ಟ್ ಮಾಡಿದೆ ಕೆಲವಷ್ಟು ಜನ ನನ್ನ ಜೊತೆ ಕೈ ಜೋಡಿಸಿದ್ರು ನಿಧಾನಕ್ಕೆ ವರ್ಜಿನ್ ಕೊಕೊನಟ್ ಆಯಿಲ್ದು ಸತ್ಯ ಗೊತ್ತಾದಂಗೆ ಏ ಇವ್ನ ಅವತ್ತೇ ಸತ್ಯ ಹೇಳ್ತಿದ್ನಲ್ಲ ಅಂತ ಅವ್ರು ನನ್ನ ಜೊತೆ ಹೆಮ್ಮರವಾಗಿ ನಿಂತ್ಕೊಂಡ್ರು ಸತ್ಯ ಅರ್ಥ ಆಗ್ತಾ ಹೋದಂಗೆ ಪ್ರೌಡ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ ನಾನು ನಿಮಗ್ ಸುಳ್ಳು ಹೇಳ್ಬಿಟ್ಟು ಭಾಳ ದಿನ ಕರ್ಕೊಂಡ್ರೆ ಅದೊಂಥರ ಕಾಮಿಡಿ ಅನಿಸುತ್ತೆ ಸೊ ನಾನು ಅನ್ಕೊಂಡೆ ಬೇಡ ನಾನು ಇದಕ್ಕೆ ಈ ಒಂದು ಉತ್ಪನ್ನದ ಮುಖಾಂತರ ಉದ್ಯಮಶೀಲತೆನ ಕಟ್ಟಬೇಕು ಜನಗಳಿಗೆ ಆರೋಗ್ಯ ಕೊಡಬೇಕು ನಾವು ತೆಂಗು ಬೆಳೆಗಾರರಾಗಿ ತೆಂಗು ಎಷ್ಟು ಬಹುಮುಖ ಉಪಯೋಗ ಇದೆ ಅಂತ ಪ್ರಪಂಚಕ್ಕೆ ಸಾರಿ ಹೇಳಬೇಕು ಅನ್ನೋ ನನ್ನ ಒಂದು ಪುಟ್ಟ ಪ್ರಯತ್ನ ಇದೆಲ್ಲ ನನ್ನ ಬ್ಲೇಸರ್ಸ್ ಸರಿ ಏನು ಗೋಲ್ಡ್ ತಕ್ಷಣ ಗೋಲ್ಡ್ ಗೋಲ್ಡ್ ಸರ್ ವಾಡ್ರಿಗೆಲ್ಲ ಗೋಲ್ಡ್ ಫಿನಿಶಿಂಗ್ ಕೊಟ್ಟಿದ್ದೀರಲ್ಲ ಸರ್ ಓಕೆ ಸರ್ ಇದೇನು ಬಾಡ್ ಮಾಡಿಸ್ಕೊಂಡಿದ್ದೀರಲ್ಲ ಮನೆಯಲ್ಲಿ ದಿಸ್ ಇಸ್ ಅ ಜಕುಸಿ ಮೇಡಮ್ ಜಕುಸಿ ಅಂತೀರಾ ಇದನ್ನ ಈ ಸ್ಟೈಲ್ ನ ಓಕೆ ಆ ತರ ಒಂದು ಫೇಸ್ ನ ಅವರು ಹೆಲ್ದಿ ಆಗಿ ಇಟ್ಕೋಬೇಕು ಅಂತ ವಿ ಕ್ರಿಯೇಟೆಡ್ ದಿಸ್ ಫೇಸ್ ವಾಶ್ ಓಕೆ ವಾಶ್ ಮಾಡಬಹುದಾ ಸರ್ ಫೇಸ್ ವಾಶ್ 100% ನಿಮಗೆ ನಂಬಿ ಬದುಕು ಅದರಲ್ಲಿ ದೇವರ ಹುಡುಕು ಬಾಳಲಿ ಬದುಕುದು ಬೆಳಕು ನಮ್ಮ ಬಾಳಲಿ ಬರುವುದು ಬೆಳಕು ಅಂಡ್ ನಾನು ತುಂಬಾ ಇಷ್ಟಪಡೋ ತುಂಬಾ ಖುಷಿ ಪಡೋ ಪ್ರಾಡಕ್ಟ್ ದ ಬ್ರೈಟ್ನಿಂಗ್ ಕ್ರೀಮ್ ಮೈಟ್ ಆಗಿ ಸರ್ ಇದನ್ನ ಹಚ್ಚಿಕೊಂಡರೆ 100% ಅ ನೆ ತಂಗಿನ ಕಾಯಿ ತರಷ್ಟು ಅಂಡ್ ಶ್ರೀಗಂಧದ ಆಯಿಲ್ ಅಂಡ್ ಆಲ್ಮಂಡ್ ಆಯಿಲ್ ಅಂಡ್ ರಿಚ್ ಕರ್ಕುಮಿನ್ ಎಕ್ထ್ರಾಕ್ಟರ್ ದಿಸ್ ಆರ್ both ಈ ಪ್ರಾಡಕ್ಟ್ ಅಲ್ಲಿ ಇದೆ ಅಂಡ್ ಇಟ್ ವಿಲ್ ಫೀಲ್ ಲೈಕ್ ಎ ವಾವ್ ನಿಮಗೆ ತುಂಬಾ ಖುಷಿ ಕೊಡುತ್ತೆ ಓಕೆ ಪ್ಯಾಕಿಂಗ್ ಎಲ್ಲಾ ತುಂಬಾ ಚೆನ್ನಾಗಿದೆ ಎಸ್ ಸಕ್ಕತ್ತಾಗಿದೆ ಸರ್

ಯಾವುದು ಅನಿಮಲ್ ಫ್ಯಾಟ್ ನಾ ಇದಕ್ಕೆ ಆಡ್ ಮಾಡಿಲ್ಲ ಓಕೆ ಅಂದ್ರೆ ಫೇಸ್ کریم ಅನಿಮಲ್ ಫ್ಯಾಟ್ ಆಡ್ ಮಾಡ್ತಾರೆ यस ಇಷ್ಟೊಂದು ಆಶ್ಚರ್ಯಪೂರಕವಾಗಿ ಹೇಳ್ತಾ ಇದೀರಾ ಅಂದ್ರೆ ಅನಿಮಲ್ ಅನಿಮಲ್ ಫ್ಯಾಟ್ ಹಾಕ್ತಾರಾ ಓಕೆ ಅಂದ್ರೆ ಇದೆಲ್ಲ ನೋಡಿದೀವಿ ಅಂದ್ರೆ ನ್ಯಾಚುರಲ್ ದ ಇದೆಲ್ಲ ಫ್ರಾಗ್ರೆನ್ಸ್ ಎಲ್ಲ ಆಡ್ ಮಾಡ್ತಾರೆ ಅಂತ ಗೊತ್ತು ಸೋ ನಾವಿದರಲ್ಲಿ ಏನು ಆಡ್ ಮಾಡಿಲ್ಲ ಆ್ಯಂಡ್ ಟರ್ಮರಿಕ್ ಸ್ಯಾಂಡಲ್ವುಡ್ ಆಯಿಲ್ ಆಲ್ಮಂಡ್ ಆಯಿಲ್ ಆ್ಯಂಡ್ ವರ್ಜಿನ್ ಕೊಕೋನಟ್ ಆಯಿಲ್ನ ರಿಚ್ ಹಾಕಿ ನಾವು ಈ ಒಂದು ಬ್ರೈಟ್ನಿಂಗ್ ಕ್ರೀಮ್ನ ಮಾಡಬೇಕಂತ ಸೊ ಏನಕ್ಕೆ ಗುಡ್ ಲುಕಿಂಗ್ ನಿಮ್ಮ ಕಾನ್ಫಿಡೆನ್ಸ್ನ ಜಾಸ್ತಿ ಮಾಡುತ್ತೆ ಸೊ ಗುಡ್ ಲುಕಿಂಗ್ ಅನ್ನೋದು ಅದು ಪ್ರತಿಯೊಬ್ಬರ ಹಕ್ಕು ಪ್ರತಿಯೊಬ್ಬರ ಸ್ವಾತಂತ್ರ್ಯ ಎಲ್ಲರೂ ಚೆನ್ನಾಗಿ ಕಾಣಬೇಕು ಅವ್ರ ಆಸೆ ಈ ಮಲ್ಟಿನ್ಯಾಷ್ನಲ್ ಕಂಪ್ನಿಗಳು ಏನು ಮಾಡ್ಬಿಡುತ್ತವೆ ಚೆನ್ನಾಗಿ ಕಾಣಬೇಕು ಅನ್ನೋ ಅವ್ರ ವೀಕ್ನೆಸ್ನ ಇವ್ರು ಬಂಡವಾಳ ಆಗ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೀವು ಮಾರ್ಕೆಟಲ್ಲಿ ಬ್ರೈಟ್ನಿಂಗ್ ಕ್ರೀಮ್ ನೋಡ್ಬೋದು ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಇರೋ ಬ್ರೈಟ್ನಿಂಗ್ ಕ್ರೀಮ್ ಇದನ್ನೆಲ್ಲ ನಾವು ಮಾಡಿದಾಗ ಒಂದು ಮಾರ್ಕೆಟ್ ಎನಾಲಿಸಿಸ್ ಮಾಡೋರತ್ರ ಸ್ಟ್ರಾಟರ್ಜಿ ಮಾಡೋರತ್ರ ಪ್ರೈಸ್ ಕೇಳಿದ್ವಿ ನಾವು ಒನ್ ತ್ರಿಬಲ್ ನೈನಿಂದ ಟು ತ್ರಿಬಲ್ ನೈನ್ ಇಡಿ ಅಂತ ರೈಟ್ ಓಕೆ ಅಷ್ಟೊಂದು ಏನಕ್ಕೆ ಇಲ್ಲ ಇದು ಎಮೋಷ್ನಲ್ ಪ್ರಾಡಕ್ಟ್ ಜನ ಚೆನ್ನಾಗಿ ಕಾಣಬೇಕು ಅಂದರೆ ಎಷ್ಟು ಬೇಕಾದ್ರು ಇನ್ವೆಸ್ಟ್ ಮಾಡ್ತಾರೆ ಅಂತ ಏ ಗರ್ವ ನಂಗೆ ಆ ಥರ ಇಲ್ಲ ಯಾಕೆಂದ್ರೆ ಸತ್ಯ ಮೇಲೆ ಕೇರಾಮೃತದ ಮೇಲೆ ಅವರಿಗೆ ಆಸೆ ಹೋಗ್ಬಾರ್ದು ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಯಾವಾಗ ವರ್ಜಿನ್ ಕೊಕೊನಟ್ ಆಯಿಲ್ ಹೇಳಕ್ ಸ್ಟಾರ್ಟ್ ಮಾಡಿದೆ ಕೆಲವಷ್ಟು ಜನ ನನ್ನ ಜೊತೆ ಕೈ ಜೋಡಿಸಿದ್ರು ನಿಧಾನಕ್ಕೆ ವರ್ಜಿನ್ ಕೊಕೊನಟ್ ಆಯಿಲ್ದು ಸತ್ಯ ಗೊತ್ತಾದಂಗೆ ಏ ಇವ್ನ ಅವತ್ತೆ ಸತ್ಯ ಹೇಳ್ತಿದ್ನಲ್ಲ ಅಂತ ಅವ್ರು ನನ್ನ ಜೊತೆ ಹೆಮ್ಮರವಾಗಿ ನಿಂತ್ಕೊಂಡ್ರು ಸತ್ಯ ಅರ್ಥ ಆಗ್ತಾ ಹೋದಂಗೆ ಪ್ರೌಡ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ ನಾನು ನಿಮಗೆ ಸುಳ್ಳು ಹೇಳ್ಬಿಟ್ಟು ಭಾಳ ದಿನ ಹಾಕೊಂಡ್ರೆ ಅದೊಂಥರ ಕಾಮಿಡಿ ಅನಿಸುತ್ತೆ ಸೊ ನಾನು ಅಂದ್ಕೊಂಡೆ ಬೇಡ ನಾನು ಇದಕ್ಕೆ ತ್ರೀ ನೈಂಟಿ ನೈನ್ ಇಡ್ತೀನಿ ಎವ್ರಿಬಡಿ ಒಂದು ಹಳ್ಳಿ ಮಕ್ಕಳಿಗೆ ಇದು ತಲುಪಬೇಕು ದೊಡ್ಡವರಷ್ಟೇ ಮಾಡಬಹುದು ಎಲ್ಲ ನಿಮ್ಮ ಪ್ರಾಡಕ್ಟ್ ಎಲ್ಲ ಎನಿಬಡಿ ಯು ಕ್ಯಾನ್ ಯೂಸ್ ಆ ತರ ಹೇಳಿ ಈ ಪ್ರಾಡಕ್ಟ್ ನೈಂಟಿ ನೈನ್ಗೆ ಇಂಟ್ರೊಡ್ಯೂಸ್ ಮಾಡಿ ಎಲ್ಲ ಕಡೆ ಮಾಡ್ತಾ ಥಿಂಕಿಂಗ್ ಅಷ್ಟೇ ಸಣ್ಣ ಸಣ್ಣ ಗ್ರಾಮೀಣ ಭಾಗ ತಾಲೂಕು ಭಾಗ ಹೋಬಳಿ ಭಾಗಗಳಲ್ಲಿ ಈ ಒಂದು ಉತ್ಪನ್ನದ ಮುಖಾಂತರ ಉದ್ಯಮಶೀಲತೆನ ಕಟ್ಟಬೇಕು ಜನಗಳಿಗೆ ಆರೋಗ್ಯ ಕೊಡಬೇಕು ನಾವು ತೆಂಗು ಬೆಳೆಗಾರರಾಗಿ ತೆಂಗು ಎಷ್ಟು ಬಹುಮುಖ ಉಪಯೋಗ ಇದೆ ಅಂತ ಪ್ರಪಂಚಕ್ಕೆ ಸಾರಿ ಹೇಳಬೇಕು ಅನ್ನೋ ನನ್ನ ಒಂದು ಪುಟ್ಟ ಪ್ರಯತ್ನ ಪುಟ್ಟ ಪ್ರಯತ್ನ ಅಲ್ಲ ಸರ್ ದೊಡ್ಡ ಪ್ರಯತ್ನ ಮಾಡಿದ್ದೀರಾ ನಿಜವಾಗ್ಲೂ ಗ್ರೇಟು ಸರ್ ಇಷ್ಟೆಲ್ಲ ನೋಡಿದೆ ನಾನು ನಿಮ್ಮ ವಾರ್ಡ್ರು ನೋಡಬೇಕು ಎಸ್ ಕಮ್ ನೀವು ಯಾಕೋ ನಮ್ಮದು ನೀವು ನೋಡಬೇಕು ಇದು ತುಂಬ ಎಕ್ಸ್ಪ್ಲೋರ್ ಮಾಡ್ತಿದ್ದೀರಾ ಬನ್ನಿ ಬನ್ನಿ ಬನ್ನಿ

ಹ್ಞೂ ಅವ್ರದ್ದು ಪರ್ಸ್ನಲ್ ಥಿಂಗ್ಸ್ ಸ್ಯಾರಿ ಅದು ಇದೆ ಲೈಟ್ ಕೊಂಡೈತಾರೆ ಓಕೆ ನಿಮ್ಮ ಸೂಟು ಬುಟ್ಟಲ್ಲೇ ಜಾಸ್ತಿ ನೋಡಿದೀನಿ ಸರ್ ನಾನು ಫೋಟೋಸ್ ಕೇಳ್ತಾಯಿದ್ದರು ಓಕೆ ಓಕೆ ಸರ್ ಇದೇನು ಬಾಡ್ ಡಬ್ ಮಾಡಿಸ್ಕೊಂಡಿದ್ದೀರಲ್ಲ ಮನೇಲಿ ಜಕುಸಿ ಅಂತೀರಾ ಈ ಇಷ್ಟ ಓಕೆ ನಾ ಬಾಡ್ ಡಬ್ ಅಂತ ಅನ್ಕೊಂಡಿದ್ರೆ ಮಸಾಜ್ ಮಾಡುತ್ತೆ ಓಕೆ ದಿಸ್ ಇಸ್ ಎಂ ಹಂಗಾರೆ ನೀವು ಡೈಲಿ ಯೂಸ್ ಮಾಡ್ತೀರಾ ಇದನ್ನ ಡೈಲಿ ಇಲ್ಲ ಟೈಮ್ ಇದ್ರೆ ಸರ್ ಇಲ್ಲೇನು ಸರ್ ಇಲ್ಲೂ ಬೆಳಗ್ಗೆ ಬರಂಗ್ ಮಾಡ್ಕೊಂಡಿದ್ದೀರಾ ಎಸ್ ದಿಸ್ ಇಸ್ ಅ ಲುಕ್ ಅಂಡ್ ದಿಸ್ ಇಸ್ ಅ ಸ್ಮಾಲ್ ಸ್ಕೈ ಓ ಮೈ ಗಾಡ್ ಅಲ್ಲೂ ಕೊಟ್ಟಿದ್ದೀರಾ ಓಪನ್ ಸ್ಪೇಸ್ ಓಕೆ ಆಹಾ ಅಲ್ಲ ಒಂದು ಸ್ಮಾಲ್ ಸ್ಕೈ ಇದೆ ಓಕೆ ಏನು ವಾರಕ್ಕೆ ಒಂದ್ಸಲನಾ ಇಲ್ಲಿ ಸ್ನಾನ ಮಾಡೋದು ನೀವು ಓಕೆ ವೆನ್ ಯು ಆರ್ ಫ್ರೀ ನನಗೆ ಟೈಮ್ ಇದೆ ಆರಾಮಾಗಿ ಕುತ್ಕೊಂಡು ಸ್ನಾನ ಮಾಡ್ಕೊಂಡು ಓ ಗ್ರೇಟ್ ಆಗಾದ್ರೆ ಫೇಸ್ ವಾಶ್ ಎಸ್ ಮೇಡಮ್ ನಾನು ಲಾಸ್ಟ್ ಟೈಮೇ ನಿಮ್ಗೆ ಹೇಳಿದೆ ಓಕೆ ಫೇಸ್ ಈಸ್ ಎ ವೆರಿ ಸೆನ್ಸಿಟಿವ್ ಪಾರ್ಟ್ ಇರ್ತಕ್ಕಂತಹ ಒಂದು ಆರ್ಗನ್ಗಳಿರೋ ಜಾಗ ಕಣ್ಣು ಮೂಗು ಕಿವಿ ಬಾಯಿ ಆ್ಯಂಡ್ ಸೆನ್ಸಿಟಿವ್ ನರಮಂಡಲ ಇರ್ತಕ್ಕಂತಹ ಜಾಗ ಖಿನ್ನ ಅನ್ನೋದು ಹೇಗೆ ಅಂದರೆ ಇದು ಬ್ಯಾಂಕ್ ಥರ ಕೆಲಸ ಮಾಡುತ್ತೆ ನೀವು ಡೆಪಾಸಿಟ್ ಇಟ್ಟರೆ ನಿಮ್ಮ ದುಡ್ಡಿಗೆ ಬಡ್ಡಿ ಕೊಡ್ತಾರೆ ನೀವೇನಾದರೂ ಬ್ಯಾಂಕುರಿಂದ ದುಡ್ಡು ತಗೊಂಡ್ರೆ ಬಡ್ಡಿ ಹಾಕ್ತಾರೆ ಹಂಗೆ ನೀವು ನ್ಯಾಚುರಲ್ ತಿನ್ನ ಡೆಪಾಸಿಟ್ ಮಾಡಿದ್ರೆ ನಿಮ್ಮ ಸ್ಕಿನ್ ಹೆಂಗಾಗಿರುತ್ತೆ ಹೆಲ್ತಿಯಾಗಿರುತ್ತೆ ನ್ಯಾಚುರಲ್ ಆಗಿರುತ್ತೆ ಅದೇ ನೀವು ಟಾಕ್ಸಿಕ್ ಕಂಟೆಂಟ್ಗಳನ್ನ ಕೆಮಿಕಲ್ ಪ್ರಾಡಕ್ಟ್ ಹಾಕಿದ್ರೆ ಜಲ್ದಿ ಹಾಳಾಗುತ್ತೆ ಆತರ ಒಂದು ಫೇಸ್ನ ಅವರು ಹೆಲ್ದಿಯಾಗಿ ಇಟ್ಕೋಬೇಕು ಅಂತ ವಿ ಕ್ರಿಯೇಟೆಡ್ ದಿಸ್ ಫೇಸ್ ವಾಶ್ ಓಕೆ ಇದು ಕೊಕೋನಟ್ ಆಯಿಲ್ ಆಯಿಲ್ ಆಗಲ್ಲ ನೆವರ್ ಯು ಕಾಂಟ್ ಫೀಲ್ ದಟ್ ಓಪನ್ ಮಾಡಿ ಸರ್ ಸೊ ನೋಡಿ ಮೇಡಮ್ ದಿಸ್ ಈಸ್ ಅ ರೈಟ್ ಥಿಂಗ್ ಫೇಸ್ ವಾಶ್ ಮಾಡೋರೆ ಎಷ್ಟೋ ಜನ ಡೈರೆಕ್ಟ್ ಆಗಿ ಸೋಪ್ನ ಕೈಗೆ ಹಾಕೊಂಡು ಕ್ರೀಮ್ನ ಕೈಗೆ ಹಾಕೊಂಡು ಎಲ್ಲ ಹಚ್ಕೋತಾರೆ ಆ ತರ ಮಾಡ್ಕೋಬಾರ್ದು ಫಸ್ಟ್ ಫೇಸ್ ನ ಕ್ಲೀನ್ ಮಾಡ್ಕೋಬೇಕು ವಾಟರ್ ಇಂದ ನಂತರ ಎಸ್ ನಂದಿನಿ ತರ ಎಸ್ ಹಂಡ್ರೆಡ್ ಪರ್ಸೆಂಟ್ ಆ ನೀವು ಎಷ್ಟು ಕ್ವಾಂಟಿಟಿ ತಗೋಬೇಕು ಸರ್ ಸಾಕು ಮೇಡಮ್ ಇಟ್ಸ್ ಏನಾಫ್ ಎಷ್ಟೇ ಸಾಕಾ ಇಟ್ಸ್ ಮೋರ್ ದನ್ ಏನಾಫ್ ಮೇಡಮ್ ಸರ್ ಇದು ಒಂದ್ ರೀತಿ ಕೊಬ್ಬು ತಂಗಿ ನೆನೆ ತರಾನೇ ಕಾಣಿಸ್ತಾ ಇದೆ ನೀವ್ ಯೂಸ್ ಮಾಡಿ ಫೇಸ್ ವಾಶ್ ಮಾಡಿ ಆರಾಮಾಗಿ ಹೇಳಿ ಓಕೆ ಟ್ರೈ ಮಾಡ್ತಾ ಇದೀನಿ ಅಮೃತ ಫೇಸ್ ವಾಶ್ 100% ಓಕೆ ನೋಡಿ ಇವಾಗ ಗೊತ್ತಾಗ್ಬೋದು ನಂದಿನಿ ಯಾವಾಗಲೂ ನ್ಯಾಚುರಲ್ ಬ್ಯೂಟಿ ಅಂತ ಹೇಳಿ ನಾನು ಲಿಪ್ಸ್ಟಿಕ್ ಒಂದು ಯಾವಾಗಲೂ ಹಾಕ್ತಾ ಇರ್ತೀನಿ ಇವಾಗ ಆ್ಯಡ್ ಆನ್ ಮಾಡ್ಕೊಳ್ತೀನಿ ಫೇಸ್ ವಾಶು ಫೇಸ್ ಕ್ರೀಮು ಸನ್ಸ್ಕ್ರೀನ್ ಲೋಷನ್ ಇಲ್ಲ ಅಂದರೆ ಏನು ಗೊತ್ತಾ ನಾನು ಇಷ್ಟು ದಿನ ಯೂಸ್ ಮಾಡ್ತಿದ್ನಲ್ಲ ಆವಾಗವಾಗ ಫೇಸ್ ವಾಶ್ ಯೂಸ್ ಮಾಡ್ಬೇಕಾದ್ರೆ ಸೊಬಾಗ್ಲಿ ಫೇಸ್ ವಾಶ್ ಆಗಲಿ ತುಂಬ ನೊರೆ ಬರೋದು ತುಂಬ ಅದನ್ನು ತೊಳಿಬೇಕಿತ್ತು ಎರಡು ಮೂರು ಸಲ ಅಂದರೆ ಒಂದು ಅದಕ್ಕೆ ಟೈಮ್ ಕೊಡಬೇಕಿತ್ತು ಇವ ಈ ಇವಾಗ ಆ ಥರ ಅನ್ನಿಸ್ನಿಲ್ಲ ಜಸ್ಟ್ ಅಪ್ಲೈ ಮಾಡ್ಕೋ ಒಂದು ತರ್ಟಿ ಸೆಕೆಂಡಿಂಗನ್ನು ವಾಶ್ ಮಾಡ್ಕೋ ಕಂಫರ್ಟ್ ಫೀಲ್ ಆಗ್ತಾ ಇದೆ ನೋಡ್ಬೋದು ನನ್ನ ಫೇಸಲ್ಲಿ ನೀವು ಯಾವುದೇ ರೀತಿಯಾಗಿ ಕ್ರೀಮ್ ಅಪ್ಲೈ ಮಾಡಿಲ್ಲ ಏನಿಲ್ಲ ಫುಲ್ ನ್ಯಾಚುರಲ್ ಆಗಿದೆ ಏನು ಅಪ್ಲೈ ಮಾಡಿ ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ ನೀವು ಹೇಳ್ಬೋದು ಬಟ್ ಕಲರಿಂಗ್ ಬಗ್ಗೆ ನಾನು ಮಾತಾಡ್ತಿರಲ್ಲ ಫೇಸ್ ವಾಶ್ ಬಗ್ಗೆ ಬೆಳಗ್ಗೆಯಿಂದ ಎಷ್ಟು ಸುಸ್ತಾಗಿತ್ತು ಅಂತ ಹೇಳಿದ್ರೆ ಬೆಳಗ್ಗೆ ನಾವು ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿದ್ದು ಮಧ್ಯಾಹ್ನ ಮೂರು ಗಂಟೆ ಊಟ ಮಾಡಿದ್ದು ಇವಾಗ ಐದು ಗಂಟೆ ಆಗಿದೆ ಇವಾಗಲೇ ಫೇಸ್ ವಾಶ್ ಮಾಡ್ತಾ ಇದ್ದು ರಿಲ್ಯಾಕ್ಸ್ ನನಗಿಂತ ಟೋಟಲಿ ರಿಲ್ಯಾಕ್ಸ್ ಫೀಲ್ ಆಗ್ತಾ ಇದೆ ಸರ್ ಸರ್ ಈ ಕಡೆ ಏನು ಸರ್ ಇದೊಂದು ಓ ಐಸ್ ಎಲ್ಲ ನಾವು ಈ ತರ ಎಲ್ಲ ತಗೊಳ್ತೀವಲ್ಲ ಅದಕ್ಕೆ ಸಪ್ರೇಟಾಗಿ ಆಗಿ ನೀವು ಡೈರೆಕ್ಟ್ ಮಾಡಿದ್ದೀರ ಮಾಡಿದೀರ ಅದಂಗೆ ಆಯ್ತು ಮತ್ತೆ ನೀರೆಲ್ಲ ಆಚೆ ಕಡೆ ಚೆಲ್ಲಿದ್ರೆ ಹಿಂಸೆ ಆಗುತ್ತೆ ಸರ್ ನಿಮ್ಮಲ್ಲಿ ಹೇಳ್ತಾ ಇದ್ರೆ ನೀವು ಅಂದ್ರೆ ಫೇಸ್ ವಾಶ್ ಅಲ್ಲಿ ಜಾಸ್ತಿ ನೊರೆ ಬಂದ್ರೆ ಏನು ಅಂತ ಹೇಳಿ ಆ ಕೆಮಿಕಲ್ ಇದೆ ಅಂತ ಅಗೇನ್ ಸಲ್ಫೇಟ್ ಇದೆ ಅಂತ ಅಗೇನ್ ದಟ್ ಇಸ್ ಅ ಪ್ರಾಬ್ಲಮ್ಯಾಟಿಕ್ ಇದನ್ನ ನಾವು ಫೋಕಸ್ ಮಾಡಿದ ವಿಚಾರ ಎಷ್ಟು ಫೇಸ್ ಇಸ್ ಅ ವೆರಿ ಸೆನ್ಸಿಟಿವ್ ಪಾರ್ಟ್ ತುಂಬಾ ಸೆನ್ಸಿಟಿವ್ ನರಮಂಡಲಗಳು ಸ್ಮಾಲ್ ಸ್ಮಾಲ್ ನರ ಅಲ್ಲಿ ಕೆಮಿಕಲ್ ನ ಯೂಸ್ ಮಾಡಬಾರ್ದು ಅಂತ ಹೇಳಿ ಇಷ್ಟು ನ್ಯಾಚುರಲ್ ಆಗಿರೋ ಒಂದು ಫೇಸ್ ವಾಶ್ ನ ಕ್ರಿಯೇಟ್ ಎಷ್ಟು ಸರ್ ಇದು ರೇಟ್ ಅಫರ್ಡೇಬಲ್ ಪ್ರೈಸ್ ಯೂಸ್ ಮಾಡ್ತಾರೆ ನೀವು ನಾವು ಹೊರಗಡೆ ಕೊಟ್ಟು ತಗೊಳ್ತಾ ಇದೀವಲ್ಲ ಕೆಲವೊಬ್ಬ ನೊರೆ ಬಂದ್ರೆ ಮಾತ್ರ ಕಂಫರ್ಟ್ ಫೀಲ್ ಆಗೊಂಡಿರ್ತಾರೆ ತುಂಬಾ ನೊರೆ ಬಂದ್ರೆ ಅದು ಒಳ್ಳೆ ಕ್ವಾಲಿಟಿ ಅವೇರ್ನೆಸ್ ಇದೆ ಅಂದ್ರೆ ಅವೇರ್ನೆಸ್ ಇಲ್ದರಿಗೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗ್ತಾ ಇದೆ ಓಕೆ ಲೈಟ್ ಆಗಿ ನಾನು ಸ್ವಲ್ಪ ಬೆಳಗ್ಗೆ ಕಾಣಿಸ್ತಾ ಇದೀನ ಫೇಸ್ ವಾಶ್ ಮಾಡೋದ್ರಿಂದ ಗೊತ್ತಿಲ್ಲ ಕಮೆಂಟ್ಸ್ ಮಾಡಿ ಬಟ್ ನೀವ್ ಅನ್ಕೊಳ್ಬೋದು ಏನಪ್ಪಾ ನಂದಿನ ಇಷ್ಟೊಂದು ಬಿಲ್ಡಪ್ ತಗೊಳ್ತಾ ಇದ್ದಾರೆ ಜಸ್ಟ್ ಫೇಸ್ ವಾಶ್ ಮಾಡಿದ ತಕ್ಷಣ ಏನು ವೈಟ್ ಕಲರ್ ಆಗ್ತಾರಂತ ಇಲ್ಲ ಅಂದ್ರೆ ಏನಕ್ಕೆ ಇದನ್ನ ನಾನು ಹಾಕೊಂಡು ಟ್ರೈ ಮಾಡಿದೆ ಅಂತ ಹೇಳಿದ್ರೆ ಸರ್ ಹೇಳ್ತಾ ಇದ್ವಿ ಎಲ್ಲ ಪ್ರಾಡಕ್ಟ್ ಸನ್ಸ್ಕ್ರೀನ್ ಆಗಿರ್ಬೋದು ಬಾಡಿ ಲೋಷನ್ ಎಲ್ಲ ಅಪ್ಲೈ ಮಾಡ್ತಾ ಇದ್ದೆ ಅಂದ್ರೆ ಫೇಸ್ ವಾಶು ನನಗೂ ಫೇಸ್ ವಾಶ್ ಮಾಡ್ಕೋಬೇಕು ಅಂತ ಅನಿಸಿತ್ತು ಅದೇ ಸಮಯಕ್ಕೆ ಇಲ್ಲಿ ಬಂದಿದ್ದು ಜೊಕುಸಿ ಎಲ್ಲ ನೋಡಿದ್ವಲ್ಲ ಹಂಗೆ ವಾಶ್ ಮಾಡಿದೆ ಒಂದು ರೀತಿ ರಿಲ್ಯಾಕ್ಸ್ ಫೀಲ್ ಆಯ್ತು ಮತ್ತೆ ನೋರೆ ಕೂಡ ಜಾಸ್ತಿ ಬರಲಿಲ್ಲ ಅಂದರೆ ಕೆಮಿಕಲ್ ಫ್ರೀಯಿಂದ ಈ ಫೇಸ್ ವಾಶ್ ಮಾಡಿದ್ದಾರೆ ಅಂದರೆ ಪ್ಯೂರ್ ವರ್ಜಿನ್ ಕೊಕೋನಟ್ ಆಯಿಲ್ ಇಂದ ಸರ್ ನನ್ಗೆ ಅಂತೂ ಪಕ್ಕಾ ಫಿಕ್ಸ್ ಅಂತ ಹೇಳಿದ್ರೆ ನಾನು ಟ್ರಾವೆಲಿಂಗ್ ಮಾಡ್ತಿರ್ತೀನಿ ಎಲ್ಲೆಂದ್ರಲ್ಲಿ ಫೇಸ್ ವಾಶ್ ಮಾಡಬೇಕಾಗುತ್ತೆ ಕೆಲವೊಮ್ಮೆ ನೀರ್ ಜಾಸ್ತಿ ಇರುತ್ತೆ ಕೆಲವೊಮ್ಮೆ ಕಡಿಮೆನೇ ಇರುತ್ತೆ ಸಡನ್ ಆಗಿ ಒಂದು ಫೇಸ್ ವಾಶ್ ಮಾಡ್ಕೊಬೇಕು ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ ಅದ್ರ ಜೊತೆಗೆ ಹೆಲ್ತಿ ವೇಲ್ ಮಾಡಿದ್ರಲ್ಲ ಅದು ಗ್ರೇಟ್ ಎಸ್ ಮನಿ ಸರ್ ಇವಾಗ ಲಿಫ್ಟ್ ನೋಡ್ಬೇಕು ಎಸ್ ಪ್ರಿಯ ವೀಕ್ಷಕರೇ ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು ಕನ್ನಡದ ಕಲೆ ಸಾಹಿತ್ಯ ಸಂಸ್ಕೃತಿ ಜನಜೀವನ ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದೆಯಾ ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ನಮ್ಮೊಂದಿಗೆ ಜೊತೆಯಾಗಿ ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟೋ ವಿನೂತನ ಶೈಲಿಯಲ್ಲಿ ಬರಲಿದೆ ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ ಸ್ಫೂರ್ತಿ ಕೂಡ ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿ ಿದೆ ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ